Thank you. ಭಾಳ ಖುಷಿ ಆಗ್ತಾ ಇದೆ. ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ ಮಾಡಿದ್ದನ್ನು ಇಷ್ಟು ಚೆನ್ನಾಗಿ ನಮ್ಮ ಪ್ರೀಮಿಯರಲ್ಲಿ ರಿಸೀವ್ ಮಾಡಿರೋದು ಆ್ಯಂಡ್ ಬೇರೆ ಬೇರೆ ಕಡೆಯಿಂದ ಅದ್ರ ಜೊತೆಯಲ್ಲಿ ನೋಡಿರೋ ಎಲ್ಲ ಕನ್ನಡ ಪ್ರೇಕ್ಷಕರಿಗೂ ನಿಮ್ಮ ಗಣೇಶ್ ಮಾಡೋ ಆ, ಧನ್ಯವಾದಗಳು. ಸೊ ಇದೇನಿದೆ ಸಿನಿಮಾ ಚೆನ್ನಾಗಿ ಬಂದಿದೆ ಅಂತ ಏನು ನಮಗೆ ಎಲ್ಲ ಹೇಳ್ತಿದ್ದಾರೆ, ಅದೆಲ್ಲ ಕ್ರೆಡಿಟು ನನ್ನ ಇಡೀ ತಂಡಕ್ಕೆ ಸೇರಬೇಕು. ಚಿತ್ರದಲ್ಲಿ ಮಾಡಿದಂಥ ಎಲ್ಲ ಕಲಾವಿದರು, ಎಲ್ಲ ತಂತ್ರಜ್ಞರು, ಪ್ರತಿಯೊಬ್ಬ ನೋಡುಗನಿಗೂ ಇದು ಸಲ್ಲಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ವೆರಿ ಹ್ಯಾಪಿ ಈ ರಿಯಾಕ್ಷನ್ಗೋಸ್ಕರ ನಮ್ಮ ಇಡೀ ತಂಡ ಕಾಯ್ತಿದ್ವಿ. ರಾಜು ಅವರೇ ಬನ್ನಿ. Nice. And my producer, my director, ನಮ್ಮ sharanya shetty ಅವರು ಹೀರೋಯಿನು. ಸೊ ನಾವೆಲ್ಲ ಭಾಳ ಖುಷಿಯಾಗಿದ್ದೀವಿ. ಆ್ಯಂಡ್ ಇಡೀ ತಂಡದ ಏನು ಒಂದಿತ್ತು, ಆ, ಒಂದು ಕಲರ್ಫುಲ್ ಸಿನಿಮಾ ಮಾಡಬೇಕು, ಜನರಿಗೆ ಒಂದು ಬೇರೆ ಥರದ್ದೇ ಒಂದು ಕಥೆನ ಬೇರೆ ಥರದ್ದೇ ಹೇಳಬೇಕು ಅಂತ ನಮ್ಮ ಏನು ಹೋರಾಟ ಇತ್ತು, ಅದು ಮೋಸ್ಟ್ ಪ್ರಾಬಬ್ಲಿ ನಾವು ಅದನ್ನು ಜಯಗಳಿಸಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವತ್ತಿನ ರಿಯಾಕ್ಷನ್ ಅದ್ಭುತವಾಗಿದೆ. ಸೊ ನಾಳೆಯಿಂದ ಆ, ಎಲ್ಲ ಜನತೆ ಹಾಗೂ ನಮ್ಮ ಮೀಡಿಯಾವರೆಲ್ಲ ಭಾಳ ಖುಷಿ ಪಟ್ಟಿದ್ದೀರಿ. ಪ್ರತಿಯೊಬ್ಬರಿಗೂ ತಲುಪಿಸಿ, ಪ್ರತಿಯೊಬ್ಬರು ಸಂಸಾರ ಸಮೇತರಾಗಿ ಬಂದು ನಮ್ಮ ಕೃಷ್ಣಂ ಪ್ರಣಯ ಸಖಿಯನ್ನ ನೋಡಬೇಕು ಅಂತ ಕೇಳ್ಕೊತೀನಿ. And special thanks to my director Srinivas Raju, and big thanks to my producer Prashanth, because ಈ ಸಿನಿಮಾವನ್ನ ಒಂದು ಲಾರ್ಜ್ ಸ್ಕೇಲಲ್ಲಿ ಮಾಡಬೇಕು ಅಂತ ನಾವೇನು ಅನ್ಕೊಂಡ್ವಿ, ಅದಕ್ಕೆ ಬೆನ್ನೆಲುಬಾಗಿ ನಿಂತಿದ್ದು ನನ್ನ ಪ್ರೊಡ್ಯೂಸರ್. ಹೇಳಿದ್ದನ್ನ, ತನ್ನ ಕನಸನ್ನ ಹೇಳಿದ್ದಕ್ಕಿಂತ ಚೆನ್ನಾಗಿ ಮಾಡಿ ತೋರಿಸಿದಂತಹ ನನ್ನ ಡೈರೆಕ್ಟರ್ ಆ್ಯಂಡ್ ಇಡೀ ತಂಡಕ್ಕೆ thank you very much. ನಮ್ಮ ಕನ್ನಡ ಜನತೆ ಇನ್ನು ಹೆಚ್ಚೆಚ್ಚಾಗಿ ಬಂದು, ಸಿನಿ ಪ್ರೇಕ್ಷಕರು ಬಂದು ಸಿನಿಮಾವನ್ನ ನೋಡಿ ಇಡೀ ತಂಡವನ್ನ ಹರಸಿ ಅಂತ ಕೇಳ್ಕೊತೀನಿ. Thank you, thank you very much. And ನಮ್ಮ ಭೂಮ್ ದೇವರು ಬಂದಿದ್ದಾರೆ. Thank you, thank you very much. Bharat.
ಆ, ಬಂದಂಥ ಎಲ್ಲ ನಮ್ಮ ಚಿತ್ರರಂಗದವರು, ಪ್ರೇಕ್ಷಕರು ಎಲ್ಲರೂ ಎಲ್ಲರಿಗೂ ತುಂಬ thank you, thank you, thank you. ಯಾಕೆಂತಂದರೆ ಬಹಳ ದಿನಗಳ ನಂತರ ನಾವು ಕೆಲಸ ಮಾಡಿ ನಾವೇ ಸಿಕ್ಕಾಪಟ್ಟೆ ನಕ್ಕಿದ್ದೀವಿ. ನಿಜವಾಗ್ಲೂ ನಮ್ಮ ಆ, ಮತ್ತೆ ಒಂದು ಕುಟುಂಬಕ್ಕೋಸ್ಕರ ಒಂದು ಒಳ್ಳೆ ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ. ಎಲ್ಲರೂ ಇಡೀ ಇಡೀ ಟೀಮ್ಗೆ ಸಲ್ಲಬೇಕು. ಗಣಪ, thank you, thank you. ಮತ್ತೆ ಇದು ಮಳೆ ವರ್ಷ,
Thank you. And Giri Jagappa,
Srinivas ನಮ್ಮ ಡೈರೆಕ್ಟ್ರು ನಿಜವಾಗ್ಲೂ ಸರ್, ಒಂದು ಈ ಸಂದರ್ಭಕ್ಕೆ ಕರೋನಾ ಗಿರೋನ ಮರೆಯುವಂಥ ಒಂದು ಒಳ್ಳೆ ಒಳ್ಳೆ ಸಿನಿಮಾ ಮಾಡಿದ್ರೆ. Thank you sir, thank you. ಭಾಳ ಖುಷಿ ಆಯಿತು ಮುಂದೆ ಎಲ್ಲರಿಗೂ ಸರ್. ನೀವು ಉಗಾಂಡದಿಂದ ಬಂದು.
Thanks a lot. Thank
Yes sir, yes sir, thank you, thank you. ನಿಮ್ಮೆಲ್ಲರ ಸಪೋರ್ಟ್ಗೂ thank you, thank you, thank you very much. ನಮಸ್ಕಾರ.
thank you very much. ಬಾ ಗಿರಿ,
ಮುಂಗಾರು ಮಳೆ ಮತ್ತೆ ಶುರು ಆಯಿತು, ಮತ್ತೆ ಮಳೆ ಚೆನ್ನಾಗಿ ಬರ್ತಾ ಇದೆ. ಎಲ್ಲ ಬನ್ನಿ ಥಿಯೇಟ್ರಿಗೆ, ನೋಡಿ ಎಂಜಾಯ್ ಮಾಡಿ. ನಿಮಗೋಸ್ಕರ ನಾವು ಮಾಡಿದ್ದೀವಿ, ನಮಗೋಸ್ಕರ ನೀವು ಬನ್ನಿ. Thank you so much.
ಬಾ ಜಗಪ್ಪ.
ಜಗುಪ್ಪ ಜಗುಪ್ಪ ಬಾ.
ಒಳ್ಳೆ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ, ತುಂಬಾ ದಿನ ಆದ್ಮೇಲೆ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಬಂದಿದೆ. ದಯವಿಟ್ಟು ನಿಮ್ಮ ಫ್ಯಾಮಿಲಿನೆಲ್ಲ ಕರ್ಕೊಂಡ್ಬಂದು ನಮ್ಮ ಥಿಯೇಟ್ರಲ್ಲೇ ಸಿನಿಮಾ ನೋಡ್ಬೇಕು ಅಂತ ಕೇಳ್ಕೊತೀನಿ. Thank you, thank you so much.
Movie ತುಂಬಾ ಚೆನ್ನಾಗಿದೆ. ಆಸ್ ಅನ್ ಆಡಿಯನ್ಸ್ ನಾನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಫಸ್ಟ್ ಆಫ್ ಆಲ್ ಕಂಗ್ರ್ಯಾಚುಲೇಷನ್ಸ್ ನಮ್ಮ ಡೈರೆಕ್ಟರ್ಗೆ, ಮೇಡ್ it sir, and ಪ್ರೊಡ್ಯೂಸರ್ಗೂ ಅಷ್ಟೇ. Thank you so much for ಈ ಒಂದು ಚಿತ್ರತಂಡದಲ್ಲಿ ನನ್ನ ಒಬ್ಬರನ್ನ ಆಗಿಸ್ಕೊಳ್ಳೋದಕ್ಕೆ. And Ganesh sir is definitely back. ನಾನು ಮತ್ತೆ ಫ್ಯಾನ್ ಆಗೋದೆ sir. It is really beautiful. So ಸಿನಿಮಾನ ಫ್ಯಾಮಿಲಿ ಸಮೇತ ಬಂದು ನೋಡಿ. Thank you.
And ನಮ್ಮ ಡೈಲಾಗ್ ರೈಟ್ರು, ಅದೇನು ನೀವು ನಗ್ತಾ ಇದ್ದೀರಿ, ಆ ಕ್ರೆಡಿಟು ನಮ್ಮ ಈಶ್ವರ್ಗೆ ಹೋಗ್ಬೇಕು. ದೊಡ್ಡ ಚಪ್ಪಾಳೆ ನಮ್ಮ Eshwar.
Thank you sir, thank you sir.
Nice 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 nice.
ಈ ಈ ಒಂದು ಸಿನಿಮಾನ ನನ್ನ ಲೈಫಲ್ಲಿ ಯಾವತ್ತೂ ಮರೆಯೋಕ್ಕಾಗಲ್ಲ. ಸೊ ವೆರಿ ಶಾರ್ಟ್ ಟರ್ಮಲ್ಲಿ ಶ್ರೀನಿವಾಸರಾಜು ಸರ್ ಪರಿಚಯ ಆಗಿದ್ದು. ಸೊ ನನ್ನನ್ನು ನಂಬಿ ಇಡೀ ಒಂದು ಸ್ಕ್ರಿಪ್ಟ್ನ ಜವಾಬ್ದಾರಿ ಕೊಟ್ಟರು. ಅದನ್ನು ತುಂಬ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದೀನಿ ಅಂತ ಅನ್ಕೋತಾ ಇದ್ದೀನಿ. ಅದಕ್ಕೆಲ್ಲ ಜೀವ ತುಂಬಿದಂಥವ್ರು ಗಣೇಶ್ ಸರ್, ರಘು ಸರ್ ಆ್ಯಂಡ್ ಎಲ್ಲರೂ, ಶರಣ್ಯ ಮೇಡಮ್, ಮಾಳವಿಕಾ ಮೇಡಮ್, ಎಲ್ಲರೂ. ಈ ಎಲ್ಲದಕ್ಕೂ ಸೂತ್ರಧಾರಿ ಬಂದು ನಮ್ಮ ನಿರ್ದೇಶಕರು. ಸೊ ನನ್ನ ಸಂಭಾಷಣೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ರೀತಿ ಇನ್ನೂ ಹೆಚ್ಚು ಹೆಚ್ಚು ಸಿನಿಮಾಗಳು ಗಣೇಶ್ ಸರ್ ಬರೀಬೇಕು ಅನ್ನೋ ಆಸೆ ಇದೆ, ಬರಿತಾನೆ ಇರ್ತೀನಿ, because ಅವರು forever young. Thank you, thank you so much. ಎಲ್ಲರೂ ದಯವಿಟ್ಟು ಸಿನಿಮಾ ನೋಡಿ. Thank you.
Thank you, thank you, thank you.
Thank you, thank you.
ಅಲ್ಲ, ಕಾಣಿಸ್ತೀನಾ? ಅದೇಳಿ ಎಲ್ಲಿ ಮಾತಾಡ ಏ ನಂಗ್ ಮಾತಾಡಕ್ ವರ್ಡ್ಸೇ ಇಲ್ಲ. ನೀವೆಲ್ರೂ ಬಂದಿದ್ದೀರಾ ಯಾವಾಗ್ಲೂ? ಇಲ್ಲ ಪಾಪ, ಲೈಕ್ ನಿಜವಾಗ್ಲೂ ಅಮೇಸಿಂಗ್ ಆಗಿದೆ, ಬ್ಲಾಕ್ ಬಾಸ್ಟರ್. ಸೊ ನೀವೆಲ್ರೂ ನೋಡ್ಲೇಬೇಕು ಮೂವಿನ. ನೀವೆಲ್ರೂ ನೋಡಿದ್ರಾ? ನೋಡಿದ್ರಾ? ಇಲ್ಲ, ಇಲ್ಲೇ ವೇಟ್ ಮಾಡ್ತೀರಾ? ಓಕೆ, ಪ್ಲೀಸ್ do watch. ನೋಡಿಲ್ಲ ಅಂದ್ರೆ ನಿಮ್ ಫ್ಯಾಮಿಲಿನೆಲ್ಲ ಕರ್ಕೊಂಡ್ ಬನ್ನಿ. ಅಂಡ್ ಎಲ್ಲ ಫ್ಯಾಮಿಲಿ ಫುಲ್ ಕೂತು ನೋಡುವಂತ ಅದ್ಭುತವಾದಂತ ಒಂದು ಸಿನಿಮಾ. ಸೊ ಈ ಸಿನಿಮಾನ ಥಿಯೇಟರ್ ಕೂತು ಎಂಜಾಯ್ ಮಾಡಿ ನೋಡುವಂತ ಒಂದು ಭಾಗ್ಯನ ಯಾರು ಕಳ್ಕೋಬೇಡಿ. I swear I swear super ಆಗಿದೆ cinema. Ganesh sir is back ಅಂತ ಹೇಳಿದ್ರೆ ತುಂಬಾ ಖುಷಿ ಆಗತ್ತೆ. ಅಂಡ್ ನಿಜವಾಗ್ಲೂ ಅವ್ರ ಪಕ್ಕದಲ್ಲಿ ನನ್ನ ಹಸ್ಬೆಂಡ್ ಇದ್ರು, ಅದನ್ನು ಮರ್ತೆ. ಗಣೇಶ್ ಸರ್ ಮದ್ವೆ ಆಗಿದೆ, ಮಕ್ಳಾಗಿದೆ, ಬಟ್ ಸ್ಟಿಲ್ ಅದನ್ನು ಮರ್ತೆ. ಎಲ್ಲ ಮರ್ತು ಎಂಜಾಯ್ ಮಾಡಿದೀನಿ ಸಿನಿಮಾನ. So please please do and do watch it. We just love the cinema. ಎಲ್ಲರೂ ತುಂಬಾ ಖುಷಿ ಪಟ್ಟಿದೀವಿ. ಸೊ ನೀವು ಕೂಡ ನೋಡಿ.
ಎಲ್ಲರಿಗೂ ನಮಸ್ಕಾರ. Krishnam Pranaya Sakhi ಒಂದು ಅದ್ಭುತ ಪ್ರೇಮ ಕಾವ್ಯ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗೋದಿಲ್ಲ. ಆ ಸುಮಾರು ಆ, ಹಾಡುಗಳನ್ನ ನೀವೆಲ್ಲರೂ ಆಫ್ಲೈನ್ ನೋಡಿರ್ತೀರಾ, ಎಂಜಾಯ್ ಮಾಡಿರ್ತೀರಾ. ಬ್ಯೂಟಿಫುಲ್ ಆಲ್ಬಮ್ ಇದು. ಮುಂಗಾರು ಮಳೆ ನಂತರ ಗಣೇಶ್ ಅವ್ರದ್ದು ಬ್ಯೂಟಿಫುಲ್ ಆಲ್ಬಮ್ ಸಾಂಗ್ಸ್ ಅಂತ ಹೇಳಿದ್ರೆ Krishnam Pranaya Sakhi ಅಂತ ಹೇಳ್ಬೋದು. ಡೈಲಾಗ್ಸ್ ಇರ್ಬೋದು, ಮೇಕಿಂಗ್ ಇರ್ಬೋದು, ಕ್ಯಾಮ್ರಾ ವರ್ಕ್ ಇರ್ಬೋದು, ಎವ್ರಿಥಿಂಗ್ is very fine. ಇಡೀ ಸಿನಿಮಾ ಥ್ರೂಔಟ್ the cinema ನಗ್ಸತ್ತೆ cinema. ಇದರಲ್ಲಿ ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಇದೆ, ಲವ್ ಇದೆ, ಹೇಟೆಡ್ನೆಸ್ ಇದೆ, ದ್ವೇಷ ಇದೆ, ಎಲ್ಲವನ್ನ ಮಿಕ್ಸ್ಚರ್ ಮಾಡಿ ಒಂದು ಬ್ಯೂಟಿಫುಲ್ ಆಗಿರೋ ಸಿನಿಮಾನ ಕೊಟ್ಟಿದ್ದಾರೆ ನಮ್ಮ ನಿರ್ದೇಶಕರು. ದಂಡುಪಾಳ್ಯಗೂ ಈ ಸಿನಿಮಾಗೂ ಎಷ್ಟು ವ್ಯತ್ಯಾಸ ಇರುತ್ತೆ ಅಂದ್ರೆ, ನೋಡ್ಬೇಕು ಅಂದ್ರೆ, ಗೊತ್ತಾಗ್ಬೇಕು ಅಂದ್ರೆ ನೀವೆಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡ್ಬೇಕು, ಎಂಜಾಯ್ ಮಾಡ್ಬೇಕು ಅಂತ ಹೇಳ್ತೀನಿ. ಯಾರು ಮಿಸ್ ಮಾಡದೆ ದಯವಿಟ್ಟು ಥಿಯೇಟರ್ಸ್ಗೆ ಹೋಗಿ ಕನ್ನಡ ಸಿನಿಮಾಗಳನ್ನ ಎನ್ಕರೇಜ್ ಮಾಡಿ. ಈ ಸಿನಿಮಾ ಅಂತೂ ತುಂಬಾ ಚೆನ್ನಾಗಿದೆ. ಅಂಡ್ ನಮ್ಮ goldenstar ganesh ಅವರ ಎನರ್ಜಿ ನಿಮ್ಗೆಲ್ರಿಗೂ ಚೆನ್ನಾಗಿ ಗೊತ್ತು. ಅವರೊಂದು ಕಾಮಿಡಿ ಸೀನ್ ಕೊಟ್ರೆ ಎಷ್ಟು ಅದ್ಭುತವಾಗಿ ನಟನೆ ಮಾಡ್ತಾರೆ ಅಂತ. So all the best the whole team. Thank you. ಸಾಕಷ್ಟು ವರ್ಷಗಳಾದ ನಂತರ ಮತ್ತೊಮ್ಮೆ ನಮ್ಮ ಕನ್ನಡ ಫಿಲಂ ಇಂಡಸ್ಟ್ರಿಯಲ್ಲಿ ಸೂಪರ್ ಆಗಿರುವಂತಹ ಸಿನಿಮಾ ಬಂದಿದೆ. ಎಲ್ಲರೂ ಈ ಸಿನಿಮಾನ ಮಿಸ್ ಮಾಡದೆ ನೋಡಿ.
ಸಮಾಧಾನ ಸಮಾಧಾನ. ಎಸ್, ಇವತ್ತು ನಾನು ಈ ಒಂದು ಮೂವಿ ನೋಡೋದ್ರಿಂದ ತುಂಬಾನೇ ಖುಷಿ ಆಯ್ತು. ಒಂದೊಳ್ಳೆ ಪ್ಯಾಕೇಜ್ ಅಂತಾನೆ ಹೇಳ್ಬೋದು. ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ ಆ್ಯಂಡ್ ಲವ್ ಇದೆ, ಫ್ಯಾಮಿಲಿ. ನನಗೆ ಆ್ಯಕ್ಚುಲಿ ಈ ಥರ ಮೂವಿಗಳು ಇಷ್ಟ, because ನಾನೊಂದು ಆ, ಒ- ಒಂದೊಳ್ಳೆ ಒಗ್ಗಟ್ಟು ಫ್ಯಾಮಿಲಿಯಿಂದ ಬೆಳೆದು ಹುಡುಗಿ ಆಗಿರೋದ್ರಿಂದ ನಂಗೆ ಈ ಥರ ಮೂವಿ ಇಷ್ಟ ಆಯಿತು. ಆ್ಯಂಡ್ ಗಣೇಶ್ ಸರ್ ಹಾಕಿರುವಂತಹ ಕಾಸ್ಟ್ಯೂಮ್ಸ್ ತುಂಬಾನೇ ಇಷ್ಟ ಆಯಿತು. ಆ್ಯಂಡ್ ದಯವಿಟ್ಟು ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಆ, ಬಂದು ಥಿಯೇಟರ್ಗೆ ಮೂವಿನ ನೋಡಿ. Thank you, love you.
ನಿಧಾನ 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 ಕವಳೆ. ಬ್ಯಾಕಪ್.
ಇವಾಗ ಪ್ಯಾಕಪ್ ಹೇಳೋ ನೀನು.
ಏ ಕರೆಂಟ್ ಹೊಡಿತೈತೆ.
ಹೌದಾ?
ಸೌಂಡಾ? ಅಮ್ಮ ನಾನೆಲ್ಲಿದ್ದೀನಿ ಗುರು? ನಾನು ಇಲ್ಲಿದ್ದೀನಿ ಅಣ್ಣ, ಸಿಗಾಕೊಂಡ್ಬಿಟ್ಟಿದ್ದೀನಿ.
ನಾನೆಲ್ಲ ಎತ್ಕೊಂಡು ಹೋಗ್ಬಿಟ್ಟವ್ರೆ.
ಅಷ್ಟೇ, ಎಲ್ಲ ಬೀಳ್ತದೆ ಇವಾಗ.
ಅವ್ರೆಲ್ಲಿ ಲೆಫ್ಟಲ್ಲಿ ಇದ್ದಿದ್ದೆ, ಎತ್ಕೊಂಡು ಹೋಗ್ಬಿಟ್ಟವ್ರೆ ಯಾರೋ.
ಅಣ್ಣ.
ಮಿತ್ರರಿಗೆ, ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ಪ್ರೀತಿ ತುಂಬಿದ ನಮಸ್ಕಾರಗಳು. Krishnam Pranaya Sakhi ಬಹುಶಃ ಎರಡ್ ಸಾವಿರದ ಆರು ಡಿಸೆಂಬರ್ನಲ್ಲಿ ಮುಂಗಾರು ಮಳೆ ಅನ್ನೋ ಒಂದು ಸಿನಿಮಾ ಬಂದು ಕನ್ನಡದ ಚಿತ್ರರಂಗದ ಒಂದು ದಿಕ್ಕನ್ನು ಬದಲಾಯಿಸಿತು. ಅದಾದ ಸ್ವಲ್ಪ ದಿನಗಳಲ್ಲೇ ದುನಿಯಾ ಸಿನಿಮಾ, ಎರಡೂ ಸಿನಿಮಾಗಳು ಆ, ಕನ್ನಡ ಆ, ಚಿತ್ರರಂಗದ ದಿಕ್ಕನ್ನು ಬದಲಾಯಿಸಿತ್ತು ಎರಡು ಸಾವಿರದ ಆರರಲ್ಲಿ. ಆ, ತದನಂತರ ಈಗ ಮತ್ತೆ ಆ, ದ ಅಷ್ಟು ವರ್ಷಗಳ ನಂತರ ಈಗ ಸ್ವಲ್ಪ ಚೇಂಜ್ ಆಯಿತು. ಆಗ ದುನಿಯಾ ಸೆಕೆಂಡ್ ರಿಲೀಸ್, ಎರಡನೇ ಬಾರಿಗೆ ರಿಲೀಸ್ ಆಗಿತ್ತು. ಅಂದರೆ ಫಸ್ಟು ಮುಂಗಾರು ಮಳೆ ರಿಲೀಸ್ ಆಗಿತ್ತು. ಈಗ ದುನಿಯಾ ಆ, ಸಿನಿಮಾದ ನೆನಪನ್ನ ಮಾಡ್ಕೊಬೇಕು ಅಂತಂದ್ರೆ ಏನಕ್ಕೆ ಹೇಳ್ತಿದ್ದೀನಿ ಅಂತಂದ್ರೆ, ಭೀಮಾ ಆ, ಕೃಷ್ಣಂ ಪ್ರಣಯ ಸಖಿಗಿನ್ನ ಮುಂಚೆ ರಿಲೀಸ್ ಆಯಿತು ದುನಿಯಾ ವಿಜಯ್ ಸರ್ ಸಿನಿಮಾ. ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತು. ಈಗ ಆ ಸಿನಿಮಾ ರಿಲೀಸ್ ಆದ ಒಂದು ವಾರದ ಅಂತರದಲ್ಲಿ ನಮ್ಮ goldenstar ganesh ಅವರ Krishnam Pranaya Sakhi ಸಿನಿಮಾ ಈಗ ತಾನೇ ನೋಡ್ಕೊಂಡ್ ಬಂದೆ. ಬಹಳ ಖುಷಿ ಆಯ್ತು, ಸಿಕ್ಕಾಪಟ್ಟೆ ಫನ್ ಇದೆ. ನೋಡ್ತಾ ಇರ್ಬೋದು, ಬಹುಶಃ ನಕ್ಕು ನಕ್ಕು ಕೆನ್ನೆ ಕೆಂಪಾಗುವಷ್ಟು ತುಂಬಾ ಒಳ್ಳೆ ಸಿನಿಮಾ. ಅಂದ್ರೆ ಮತ್ತೆ ಒಂದು ಖುಷಿಯಾಗಿ ಏನಕ್ಕೆ ಹೇಳ್ತಿದ್ದೀನಿ ಅಂತಂದ್ರೆ, ಒಂದು ವಾರದ ಅಂತರಗಳಲ್ಲಿ ಮತ್ತೆ ಆ ಒಂದು ಎರಡ್ ಸಾವಿರದ ಆರು ಎರಡ್ ಸಾವಿರದ ಏಳನೇ ಇಸ್ವಿನ ನೆನಪಿಸುವಂತ ಒಂದು ಚಿತ್ರಗಳು ಮತ್ತೆ ಬಂದಿದ್ದಾವೆ. ಈ ಸಮಯದಲ್ಲಿ ನಿಜವಾಗ್ಲೂ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಈ ಒಂದು ಆ ಈ ತರದ ಒಂದು ಸಿನಿಮಾಗಳ ಅವಶ್ಯಕತೆ ಖಂಡಿತವಾಗ್ಲೂ ಇತ್ತು. ನಿಜವಾಗ್ಲೂ ಕನ್ನಡಿಗರು ಈ ಒಂದು ಸಿನಿಮಾಗಳನ್ನ ಥಿಯೇಟರ್ಗೆ ನುಗ್ಗಿ ನೋಡ್ತಾರೆ ಅನ್ನೋ ನಂಬಿಕೆ ನನಗೆ ತುಂಬಾ ಇದೆ. ಸೊ ಆ ಭರವಸೆಯಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, Krishnam Pranaya Sakhi ಒಂದು ಸೂಪರ್ ಸಿನಿಮಾ, ತುಂಬಾ ಒಳ್ಳೆ ಸಿನಿಮಾ, ಒಳ್ಳೆ ಕಂಟೆಂಟ್. ಆಕ್ಚುಲಿ ಲವ್ ಮಾಡ್ದವ್ರನ್ನೇ ಲವ್ ಮಾಡೋದು, ಪ್ರೀತಿಸೋದು, ಅದು ಎಷ್ಟು ಚೆನ್ನಾಗಿರ್ತದೆ ಅನ್ನೋದು ನೀವು ಸಿನಿಮಾ ನೋಡಿದಾಗಲೇ ಗೊತ್ತಾಗುತ್ತೆ. Thank you.
ಎಲ್ರಿಗೂ ನಮಸ್ಕಾರ. ಸೊ ಇವಾಗ ತಾನೇ ನಾವು Krishnam Pranaya Sakhi ಸಿನಿಮಾ ನೋಡ್ಕೊಂಡ್ ಬಂದ್ವಿ. ಸಿನಿಮಾ ಬಹಳ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಅಂತೂ ಎಕ್ಸ್ಪೆಕ್ಟ್ ಮಾಡಕ್ಕೆ ಆಗಲ್ಲ, ಆ ತರ ಟ್ವಿಸ್ಟ್ಗಳೆಲ್ಲ ಇದೆ.
ಹೌದು, ಲವ್ ಸ್ಟೋರಿನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ director. Love will find its way ಅಂತಾರಲ್ಲ, ಸೊ ಟ್ರೂ ಲವ್ ಏನು ಅದನ್ನ ಡೆಫಿನೆಟ್ಲಿ ಯಾರು ಸಿಗ್ಬೇಕು ಅದು ಸಿಕ್ಕೇ ಸಿಗುತ್ತೆ ಅಂತ ಚೆನ್ನಾಗಿ ಒಂದು ಕಾನ್ಸೆಪ್ಟ್ ನ ರೆಡಿ ಮಾಡಿ ತೋರಿಸಿದ್ದಾರೆ director. I really appreciate that.
And ಪ್ರೀತಿಗೆ ಯಾವುದೇ ತರ ಆ, ಅಡೆತಡೆಗಳು ಬಂದ್ರು ಆ ಪ್ರೀತಿ ನಮ್ಮನ್ನು ಹುಡ್ಕೊಂಡ್ ಬಂದೇ ಬರುತ್ತೆ ಅನ್ನೋದಕ್ಕೆ Krishnam Pranaya Sakhi ಒಂದು ಎಕ್ಸಾಂಪಲ್ ಆಗತ್ತೆ. And the songs, oh ಕಾಮಿಡಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಹಾಗೆ comedy sense ತುಂಬಾ ಚೆನ್ನಾಗಿದೆ,
ಸೆಕೆಂಡ್ ಹಾಫ್ ಪೈಸಾ ವಸೂಲ್ ಸಿನಿಮಾ. Thank you.
ತುಂಬಾ ಚೆನ್ನಾಗಿದೆ. Thank you.
ಎಲ್ಲರಿಗೂ ನಮಸ್ಕಾರ. ಆ ಗಣೇಶ್ ಅವ್ರನ್ನ ಇವತ್ತು ಕೃಷ್ಣಂ ಪ್ರಣಯ ಸಖಿಯಲ್ಲಿ ನೋಡಿ ತುಂಬಾ ಖುಷಿಯಾಗಿದ್ದೀನಿ. ಒಂದು ಫ್ಯಾಮಿಲಿ ಎಂಟರ್ಟೈನರ್ ಸಿನಿಮಾ, ಫಸ್ಟಿಂದ ಕೊನೆ ತನಕ ನಕ್ಕು ನಗಿಸುವಂತಹ ಕೌಟುಂಬಿಕ ಚಿತ್ರ.
ಎಲ್ಲೂ ಒಂದು ಕ್ಷಣ ಕೂಡ ಬೋರ್ ಆಗಲ್ಲ. ಅದರಲ್ಲೂ ಎಸ್ಪೆಷಲಿ ಸಾಧು ಸಾರು, ರಂಗಾಯಣ ರಘು ಸಾರು, ಗಿರೀಶ್ ಸಾರು, ಇವರೆಲ್ಲರ ಕಾಂಬಿನೇಷನ್ನು ಈ ಸಿನಿಮಾವನ್ನ ಗೆಲ್ಸಿದೆ. ಸೂಪರ್ ಹಿಟ್ ಚಿತ್ರ. ಒಂದಕ್ಕಿಂತ ಒಂದು ಹಾಡುಗಳು ವಿಭಿನ್ನವಾಗಿವೆ, ವಿಶೇಷವಾಗಿವೆ. ನೀವೆಲ್ಲರೂ ಎಂಜಾಯ್ ಮಾಡ್ತೀರಾ. ಗಣೇಶ್ ಸಾರನ್ನ ತುಂಬಾ ಮೆಚ್ಕೋತೀರಾ. ಮತ್ತೆ ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆ ಸಿನಿಮಾ ಬಂದಿದೆ. ಅದರಲ್ಲೂ ಶ್ರೀನಿವಾಸ ರಾಜು ಅವರು ದಂಡುಪಾಳ್ಯ ಅಂತ ಸಿನಿಮಾ ಕೊಟ್ಟವರು ಇವತ್ತು ಈ ಕೌಟುಂಬಿಕ ಚಿತ್ರವನ್ನ ವಿಶೇಷವಾಗಿ ನಿರ್ಮಾಣ ಮಾಡಿದ್ದಾರೆ. ಅವರಿಗೆ ಹ್ಯಾಟ್ಸ್ ಆಫ್. ಇಂಥ ಸಿನಿಮಾಗಳು ಬೇಕು, ಗೆಲ್ಲಿ, ಕನ್ನಡ ಚಿತ್ರರಂಗ ಯಶಸ್ಸಿನ ದಾರಿಯತ್ತ ಸಾಗಲಿ ಅಂತ ಕೇಳ್ಕೊತೀನಿ. Thank you, thank you so much.
So hi, ಎಲ್ಲರಿಗೂ ನಮಸ್ಕಾರ. ನಾನು ದಾಮಿನಿ ದಾಂಡಳ್ಳಿ ಮಾತಾಡ್ತಾ ಇದ್ದೀನಿ. ಸೊ ಮೂವಿ ನೋಡ್ಕೊ ಬಂದೆ, ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಇಂದ ಎಂಡ್ ತನಕ ತುಂಬಾ ಟ್ವಿಸ್ಟ್ಗಳಿದೆ. ಲವ್ ಅಲ್ಲೂ ಕೂಡ ಒಂಥರ ಟ್ವಿಸ್ಟ್ ಇರ್ಬೋದು ಅಂತ ಈ ಮೂವಿಲಿ ನೋಡಿ ಇದ್ ಮಾಡ್ಬೋದು. ಸೊ ಎಲ್ಲರೂ ಬಂದು ಮೂವಿನ ಕನ್ನಡ ಆ, ಕನ್ನಡ ಮೂವಿಗಳನ್ನ ಥಿಯೇಟರ್ಲೇ ಬಂದು ನೋಡಿ. ಸೊ thank you. Kannada ಮೂವಿನ ಬೆಳೆಸಿ. ಮೂವಿ ತುಂಬಾ ಚೆನ್ನಾಗಿದೆ. So thank you.
ಇವಾಗ ತಾನೇ ಮೂವಿ ನೋಡಿದೆ, ತುಂಬಾ ಚೆನ್ನಾಗಿತ್ತು. ಒಂದು ಓವರ್ ಆಲ್ ಫ್ಯಾಮಿಲಿ ಓರಿಯೆಂಟೆಡ್ movie ಅಂತಾನೆ ಹೇಳ್ಬೋದು. ಒಂದು ಇಡೀ ಫ್ಯಾಮಿಲಿ ಕುತ್ಕೊಂಡು ಆ, ನೋಡೋ ಅಂತ ಮೂವಿ. ನನಗೆ ಕಾಮಿಡಿ ಅಂಡ್ ಸಾಂಗ್ಸ್ ತುಂಬಾ ಇಷ್ಟ ಆಯ್ತು. ಆ, ನಮ್ಮ ಕನ್ನಡದಲ್ಲಿ ಮೂವಿ ಬರೋದೇ ಕಮ್ಮಿ ಆಗಿದೆ, ಹಾಗೆ ಜನಗಳು ನೋಡೋದು ಕಮ್ಮಿ ಆಗಿದೆ. ಸೊ ಈ ತರ ಒಂದೊಂದು ಮೂವಿ ಕೊಡ್ತಾ ಇದ್ರೆ ನಿಜವಾಗ್ಲೂ ಕನ್ನಡ ಇಂಡಸ್ಟ್ರಿ ಬೆಳೆಯುತ್ತೆ. ಆ, ನಾವು ಆ, ಎಲ್ಲಾ ಟೀಮ್ಗೂ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ನಮಸ್ಕಾರ, ನಾನು ಈಗ ತಾನೇ ಕೃಷ್ಣ ಪ್ರಣಯ ಸಖಿ ಸಿನಿಮಾ ನೋಡ್ಕೊ ಬಂದೆ. ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ, ಒಬ್ಬ ನಿರ್ದೇಶಕನಾಗಿ ನನಗೆ ಒಂದು ವಾರದಿಂದ ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾ ಭೀಮಾ ಸಿನಿಮಾ ನೋಡಿದ್ದೆ. ಕೋಟ್ಯಾಂತರ ರೂಪಾಯಿ ಶೇರ್ ತಗೊಂಡು ಎರಡನೇ ವಾರಕ್ಕೆ ಯಶಸ್ವಿಯಾಗಿ ಹೋಗ್ತಾ ಇದೆ. ಅದೇ ಟೈಮಲ್ಲಿ ಇಡೀ ಇಂಡಸ್ಟ್ರಿ ಕೇಳ್ತಾ ಇದ್ದು ಇನ್ನೊಂದು ಹಿಟ್ ಬೇಕಾಗಿತ್ತು, ಅದು ಕೃಷ್ಣ ಪ್ರಣಯ ಸಖಿ ಹಿಟ್ ಆಗ್ಲೇಬೇಕಿತ್ತು ನಮ್ಮ ನಮ್ಮ ಇಂಡಸ್ಟ್ರಿಗೆ. ಬಟ್ ಇವತ್ತು ಸಿನಿಮಾ ನೋಡ್ಬಿಟ್ಟು ಆಚೆ ಬಂದಾಗೆ ತುಂಬಾ ಖುಷಿಯಾಗಿ ಹೇಳ್ತಾ ಇದ್ದೀನಿ, ಕನ್ನಡ ಚಿತ್ರರಂಗದಲ್ಲಿ ಮತ್ತೊಂದು ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾ ಕೃಷ್ಣ ಪ್ರಣಯ ಸಖಿ ಆಗೋದ್ರಲ್ಲಿ ನನಗೆ ಅನುಮಾನನೇ ಇಲ್ಲ. ಬರ್ದಿಟ್ಕೊಳ್ಳಿ, ನಾಳೆಯಿಂದ ಹೌಸ್ ಪ್ರದರ್ಶನ ಒಂದು ಕಡೆ ದುನಿಯಾ ವಿಜಯ್ ಅವ್ರದ್ದು ಭೀಮಾ ಆದ್ರೆ ಇನ್ನೊಂದು ಕಡೆ ಕೃಷ್ಣ ಪ್ರಣಯ ಸಖಿ. ಇದ್ರ ಮಧ್ಯ ಯಾವುದೇ ತೆಲುಗು ತಮಿಳು ನಾಳೆ ರಿಲೀಸ್ ಆಗ್ತಾ ಇದೆ, ಯಾವುದೇ ಬಂದ್ರು ನಮ್ಮ ಎರಡೂ ಕನ್ನಡ ಸಿನಿಮಾಗಳು ಹೊರಗೆ ಬಿಸಾಕತ್ತೆ, ಅದ್ರ ನೋ ಡೌಟ್ಸ್. ಮೊದಲನೇದಾಗಿ ಶ್ರೀನಿವಾಸ ರಾಜು ಅವ್ರಿಗೆ ಡೈರೆಕ್ಟ್ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ. ಹಾಗೆ ರಾ- ನನ್ನ ಫೇವರೇಟ್ ಹೀರೋ ಗಣೇಶ್ ಸರ್ಗೆ ಆಲ್ the best sir, ಸಖತ್ತಾಗಿ ಮಾಡಿದ್ದೀರಾ. And story, screenplay and Arjun Janya ಅವ್ರ ಮ್ಯೂಸಿಕ್ಕು it's extraordinary. And ಇಬ್ಬರು ಹೀರೋಯಿನ್ sharanya shetty ಆಗ್ಬೋದು, ಮತ್ತೊಬ್ಬರು ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. All the best, thank you so much.
Hi ಎಲ್ಲರಿಗೂ. Krishnam Pranaya Sakhi ಅದ್ಭುತವಾದ ಲವ್ ಸ್ಟೋರಿ. ಆಕ್ಚುಲಿ ಎಷ್ಟೊಂದು ಲವ್ ಸ್ಟೋರೀಸ್ ಬರ್ತಾ ಇರುತ್ತೆ, ಬಟ್ ಇದೊಂಥರ ಡಿಫಿ ಲೈಕ್ ಡಿಫ್ರೆಂಟು, ಡಿಫಿಕಲ್ಟು, ತುಂಬಾ ತುಂಬಾ ಟ್ವಿಸ್ಟ್ಸ್ ಇದೆ. ಸೊ ನಾವು ಫಸ್ಟ್ ಓಪನಿಂಗ್ ಸಿನಿಮಾ ನೋಡ್ತಿರ್ಬೇಕು, ಹೆಂಗೆ ಕನೆಕ್ಷನ್, ಹೀರೋಯಿನ್ ಯಾಕೆ, ಏನೇನೋ ಕನ್ಫ್ಯೂಷನ್. ಆಮೇಲೆ ಹೋಗ್ತಾ ಹೋಗ್ತಾ ಒಂದು ಮೇಲೆ ಒಂದು ಟ್ವಿಸ್ಟ್ ಕೊಡ್ತಾ ಹೋದ್ರು. So Ganesh sir career this is again one more different love story ಅಂತ ಹೇಳ್ಬೋದು.
The whole movie looks colourful and ತುಂಬಾ ಎಂಜಾಯ್ ಮಾಡಿದ್ವಿ. Family entertain and songs are really beautiful. ಎಷ್ಟು ಆಲ್ಮೋಸ್ಟ್ ಒಂದು ಸಿಕ್ಸ್ ಸೆವೆನ್ ಸಾಂಗ್ಸ್ ಬಂತು ಅನ್ಸುತ್ತೆ. ಸೊ ಎವ್ರಿ ಸಾಂಗು ನಿಮ್ಗೆ ಹೋಗ್ತಾ ಅಂದ್ರೆ ಕತೆನಲ್ಲೇ ಟ್ರಾವೆಲ್ ಮಾಡ್ತಾ ಹೋಗುತ್ತೆ. So I really love the movie. And ಪ್ರತಿಯೊಬ್ರು ಸಿನಿಮಾದಲ್ಲಿ ಅವ್ರವ್ರ ಪಾತ್ರನ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಅಂಡ್ ಗಣೇಶ್ ಸರ್ ಡಾನ್ಸ್ ಫೈಟ್ ಅಂತೂ ಇನ್ನೂ ಅದ್ಭುತವಾಗಿ ಮಾಡಿದ್ದಾರೆ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ already songs are hitting trending number one ಎಲ್ಲಾ ಕಡೆ. ಎಲ್ಲಾ ಒಂದು ಲ್ಯಾಂಗ್ವೇಜ್ ಸಾಂಗ್ಗಳನ್ನ ಕೂಡ ಹಿಂದಿಕ್ಕಿ ದ್ವಾಪರ ಅನ್ನೋ ಸಾಂಗ್ ಆಲ್ರೆಡಿ ಪಾಪ್ಯುಲರ್ ಆಗಿದೆ. ಅದನ್ನ ನಾವು ಥಿಯೇಟರ್ ಅಲ್ಲಿ ಬಂದು ಕಣ್ ತುಂಬಿಸ್ಕೊಳ್ಳೋದು ತುಂಬಾನೇ ಖುಷಿ ಅನ್ಸುತ್ತೆ. ಸೊ ನನ್ನ ಕಡೆಯಿಂದ ಈ ಒಂದು ಒಳ್ಳೆ ಪ್ರಯತ್ನಕ್ಕೆ, ಎಸ್ಪೆಷಲಿ ಕೃಷ್ಣ ಪ್ರಣಯ ಸಖಿಗೆ ಆಲ್ the very best. ಯಾರು ಥಿಯೇಟರ್ ಬಂದು ನೋಡಿಲ್ಲ ಅಂದ್ರೆ ಮಿಸ್ ಮಾಡ್ಕೊಂತೀರ ಈ ಒಂದು beautiful love story. Thank you so much.
Krishnam Pranaya Sakhi and goldenstar Ganesh ಅಂದ ತಕ್ಷಣನೇ ನಮ್ಮೆಲ್ಲರಿಗೂ ಗೊತ್ತು that comedy ಇರುತ್ತೆ, family entertainment and beautiful songs. Already songs ಎಲ್ಲ ಕಡೆ ವೈರಲ್ ಆಗಿ ಟ್ರೆಂಡ್ ಆಗಿದೆ. ಎವ್ರಿ ಸಾಂಗ್ ತುಂಬಾ ತುಂಬಾ ಚೆನ್ನಾಗಿದೆ ಅಂಡ್ ಮೂವಿ ತುಂಬಾ ಅದ್ಭುತವಾಗಿದೆ. ಫ್ಯಾಮಿಲಿ ಅಂತೂ ಸಖತ್ ಎಂಜಾಯ್ ಮಾಡ್ತೀನಿ ನಾನಂತೂ. Like the second half is very beautiful. Sadhu sir and goldenstar Ganesh ಅವ್ರದ್ದು ಕಾಂಬಿನೇಷನ್ ಇದೆಯಲ್ಲ, ಸಖತ್ತಾಗಿದೆ. And heroine is very pretty. Sharanya is looking ತುಂಬಾ ತುಂಬಾ ಹಾಟ್ ಆಗಿ ಕಾಣಿಸ್ತಿದ್ದಾರೆ. ಅಂಡ್ ಪರ್ಸ್ನಲಿ ಭಾವನಾ ಮ್ಯಾಮ್ ಒಂದು ಚಿಕ್ಕ ಪೋರ್ಷನ್ ಬರುತ್ತೆ. She is so natural and it's good to see her on screen back again. I think ಎಲ್ಲರೂ ಪ್ಲೀಸ್ ಮಿಸ್ ಮಾಡದೆ ನೋಡಿ. Krishnam Pranaya Sakhi is beautiful family entertainer. Please watch. Thank you.
ನಮಸ್ತೆ. ಕೃಷ್ಣಂ ಪ್ರಣಯ ಸಖಿ ನೋಡ್ಕೊಂಡು ಇವಾಗ ತಾನೇ ಹೊರಗಡೆ ಬಂದ್ವಿ. ಒಂದು ಪಕ್ಕಾ ಫ್ಯಾಮಿಲಿ ಎಂಟರ್ಟೈನರ್ ಅಂತ ಹೇಳ್ಬೋದು. ಚಿತ್ರದ ಮೊದಲನೇದಾಗಿ ಅವಾಗಲೇ ಎಲ್ಲ ಸಾಂಗ್ಗಳು ಹಿಟ್ ಆಗಿದೆ. ಸಾಂಗ್ ಎಕ್ಸ್ಪೆಕ್ಟೇಷನ್ಸ್ ಇಂದ ಹಾಗೂ ಗಣೇಶ್ ಸರ್ ಮೂವಿ ಅಂತ ಬರುವಂತ ಲಕ್ಷ ಜನ ಫ್ಯಾನ್ಸ್ ಯಾವತ್ತೂ ಮೂವಿ ನೋಡಿ ಹೊರಗಡೆ ಡಿಸಪಾಯಿಂಟ್ ಆಗೋಗಲ್ಲ. ನಾವಂತೂ ತುಂಬಾ ಖುಷಿಯಾಗಿ ಬಂದ್ವಿ. ಅಂಡ್ sharanya shetty ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಇಡೀ ಮೂವಿಲಿ ನನಗೆ ಫೇವ್ರೇಟ್ ಸಾಂಗ್ ಅಂತ ಹೇಳ್ಬೇಕು ಅಂತಂದ್ರೆ ದ್ವಾಪರ ಮತ್ತೆ ಕಾ ಆ ಕಾಡೆದೆಯ ಹೇಗಿರಲಿ ಸಾಂಗ್. ನಿಮ್ಗೆ ಯಾವ ಸಾಂಗ್ ಇಷ್ಟ?
ನನಗಂತೂ ಓವರ್ ಆಲ್ ಮೂವಿನೇ ಇಷ್ಟ ಆಯ್ತು. Family oriented cinema. ನಾನಂತೂ ನನ್ನ ಕುಟುಂಬದವ್ರೆಲ್ರಿಗೂ, ನನ್ನ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ರಿಗೂ ಹೇಳ್ತೀನಿ. ಅಂಡ್ ನನಗಂತೂ ಎಲ್ಲಾ ಸಾಂಗ್ಸು ಇಷ್ಟ ಆಯ್ತು. Sharanya Shetty, my friend, she look so beautiful. All the very best to the team and her. Yeah.
S S ಎಲ್ಲರೂ ಬಂದು ಥಿಯೇಟರ್ಲ್ಲೇ ನೋಡಿ. ಅಂಡ್ ಇಡೀ ಕೃಷ್ಣಂ ಪ್ರಣಯ ಸಖಿ ಚಿತ್ರತಂಡಕ್ಕೆ ಆಲ್ the best.
ಎಲ್ರಿಗೂ ನಮಸ್ಕಾರ. ಆ, ಕೃಷ್ಣಂ ಪ್ರಣಯ ಸಖಿ ಆ, ಈ ಮೂವಿ ನನಗೆ ಟೈಟಲ್ ಕೇಳಿದಾಗ ಏನಿದು ಹಿಂಗಿದೆ ಅಂತ ಅನ್ಸ್ತು, ಬಟ್ ಮೂವಿ ಮಾತ್ರ ಅಲ್ಟಿಮೇಟ್ ಆಗಿದೆ. Every screen, Ganesh sir appearance ಆಗಿರ್ಬೋದು, ಪ್ರತಿಯೊಬ್ಬರು ಅಪಿಯರೆನ್ಸ್ ಆಗಿರ್ಬೋದು, ಅಮೇಝಿಂಗ್ ಸಿನಿಮಾಟೋಗ್ರಫಿ ಅಂತ ಹೇಳ್ಬೇಕು ನಾನು. ವೆರಿ ಫ್ರೆಶ್, ಒಂದೊಂದು ಸ್ಕ್ರೀನನ್ನು ತುಂಬಾ ಫ್ರೆಶ್ ಆಗಿದೆ. ಆಮೇಲೆ ತುಂಬಾ ನಕ್ಕದೆ ತುಂಬಾ ದಿವಸ ಆದ್ಮೇಲೆ. ಒಂದು ಇಷ್ಟು ಎಂಟರ್ಟೈನ್ಮೆಂಟ್ ಸಿಕ್ಕಿರ್ಲಿಲ್ಲ. ಇನ್ಫ್ಯಾಕ್ಟ್ ನಾನು ಯಾವ್ದಾದ್ರು ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡ್ಬೇಕು ನೋಡ್ಬೇಕು ಅಂತಾನೆ ಅನ್ಕೊಳ್ತಾ ಇದ್ದೆ. ಸೊ it was wonderful. ಇಷ್ಟು ನಕ್ಕಿದ್ದು ಫಸ್ಟ್ ಹಾಫ್ನಲ್ಲಿ ಎಷ್ಟು ನಕ್ಕಿದ್ದು, ಸೆಕೆಂಡ್ ಹಾಫ್ನಲ್ಲೂ ಆ ಕಾಮಿಡೀಸ್ಗಳಿಗೆ ಅಷ್ಟೇ ರಿಫ್ರೆಶಿಂಗ್ ಆಗಿತ್ತು. ಸೊ I ನನ್ಗಂತೂ ತುಂಬಾ ಇಷ್ಟ ಆಯ್ತು. ಆ್ಯಂಡ್ ಪ್ರತಿಯೊಂದು ಫ್ರೇಮ್ನಲ್ಲೂ ಆ್ಯಂಡ್ ಗಣೇಶ್ ಸರ್ ಬಂದು ನನಗೆ ಯಾವಾಗ ಚೆಲುವಿನ ಚಿತ್ತಾರದಲ್ಲಿ ಹೇಗಿದ್ರು I think ಇವಾಗಲೂ ಹಂಗೆ ಇದ್ದಾರೆ ಅಂತ ಅನ್ಸ್ತು. ನಂಗೇನು ಚೇಂಜಸ್ಸೇ ಅನ್ಸ್ಲಿಲ್ಲ ಗಣೇಶ್ ಸರ್. ಇಬ್ರು ಹೀರೋಯಿನ್ಸ್ ಲೈಕ್ sharanya shetty ಮತ್ತೆ ಅವರು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. And I wishing the whole team all the very best. Kannada ಸಿನಿಮಾಗಳು I think ಥಿಯೇಟರ್ನಲ್ಲಿ ಹೋಗಿ ನೋಡೋದೇ ಒಂದು ಖುಷಿ. ಅದರಲ್ಲಿ ಇವಾಗ ಭೀಮಾ ಆಗಿರ್ಬೋದು ಆ್ಯಂಡ್ ಈ ಸಿನಿಮಾ ಆಗಿರ್ಬೋದು ಆ್ಯಂಡ್ ಗೌರಿ ಸಿನಿಮಾ ಆಗಿರ್ಬೋದು, ಎಲ್ಲದಕ್ಕೂ ನಾನು I will wish all the very best.
ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು. And Ganesh sir as usual emotions, love love scenes ಇರ್ಬೋದು, ಮತ್ತೆ ಫೈಟ್ಸ್ ಇರ್ಬೋದು, ಆ, ಎಲ್ಲ ತುಂಬ ಚೆನ್ನಾಗಿದೆ. ಒಳ್ಳೆ ಬ್ಲೆಂಡ್ ಇದೆ ಸಿನಿಮಾಲಿ. ರಂಗಾಯಣ ರಘು ಸರ್ ಇರ್ಬೋದು, ಮತ್ತೆ ಸಾಧು ಕೋಕಿಲ ಸರ್ ಇರ್ಬೋದು, ಮತ್ತೆ ನಮ್ಮ ಜವಾಬ್ ಅವ್ರು ಇರ್ಬೋದು, ಒಳ್ಳೆ ಕಾಮಿಡಿ ಇದೆ. ಆ, ತುಂಬ ಚೆನ್ನಾಗಿದೆ. We all enjoyed. ಎಲ್ಲರೂ ಬಂದು ದಯವಿಟ್ಟು ಸಿನಿಮಾನ ನೋಡಿ. ಆ, ಈ ಸಿನಿಮಾ ಯಶಸ್ಸು ಕಾಣಲಿ, ನೂರು ದಿನ ಓಡ್ಲಿ ಅಂತ ಹಾರೈಸ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಮೂವಿ ತುಂಬಾನೇ ಚೆನ್ನಾಗಿದೆ. ಎಸ್ಪೆಷಲಿ ಸೆಕೆಂಡ್ ಹಾಫ್ ಅಂತೂ ತುಂಬಾನೇ ಆ, ತುಂಬಾ ಕಾಮಿಡಿ ಇದೆ. Songs of course already hit ಆಗ್ಬಿಟ್ಟಿದೆ. ಆ್ಯಂಡ್ ಇನ್ನೊಂದ್ಸತಿ ದೊಡ್ಡ ಸ್ಕ್ರೀನಲ್ಲಿ ಸಾಂಗ್ಸ್ ನೋಡಿದಾಗ ಒಂದು ಹಬ್ಬ ಥರ ಅನಿಸ್ತು. ಅಫ್ಕೋರ್ಸ್ ಗಣೇಶ್ ಅವರು ನನ್ನ ಪರ್ಸ್ನಲ್ ಫೇವ್ರೆಟ್. ಅವ್ರದ್ದು ಕಾಮಿಡಿ, ಅವ್ರದ್ದು ರೊಮ್ಯಾಂಟಿಕ್ ಡೈಲಾಗ್ಸ್ ಎಲ್ಲ ಸೂಪರ್ ಆಗಿದೆ. ಆ್ಯಂಡ್ ಶರಣ್ಯ ಎಸ್ಪೆಷಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಮೂವಿನಲ್ಲಿ. She stands out. ಅವ್ರದ್ದು ಪರ್ಫಾರ್ಮೆನ್ಸ್ ತುಂಬಾನೇ ಚೆನ್ನಾಗಿದೆ, ಎಸ್ಪೆಷಲಿ ಸಾಂಗ್ನಲ್ಲಿ. Looks really good and she's performed really well. ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. She I think for me she stood out. And ಎಲ್ಲರೂ ಈ ಮೂವಿನ ಥಿಯೇಟರ್ಸ್ಗೆ ಹೋಗಿ ನೋಡಿ, ಎಲ್ಲ ಒಂದು ಸಕ್ಸಸ್ ಮಾಡಿ. ಎಸ್ಪೆಷಲಿ ಅರ್ಜುನ್ ಜನ್ಯ ಅವ್ರದ್ದು ಮ್ಯೂಸಿಕ್ ತುಂಬಾನೇ ಚೆನ್ನಾಗಿ ಇಷ್ಟ ಆಯ್ತು. Thank you so much.
Okay, hi ಎಲ್ಲರಿಗೂ ನಮಸ್ಕಾರ. ಆ, ನಾವು ಇಷ್ಟು ಖುಷಿ ಖುಷಿಯಾಗಿ ನಗುಮುಖದಲ್ಲಿ ಇದೀವಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಈ ಒಂದು ಅದ್ಭುತ cinema Krishnam Pranaya Sakhi. I love the film. I think ನಾನು ನಗ್ತಾ ಇದ್ದಿದ್ದು ಇಡೀ ಥಿಯೇಟರ್ ಕೇಳಿಸ್ಕೊಂತ ಇದ್ರು, ಅಷ್ಟು ಜೋರಾಗಿ ನಕ್ಕಿದ್ದೀನಿ. Everyone has done such a wonderful job, and ನಮ್ಮ ಎಲ್ಲರ favourite golden star Ganesh sir is back with wonderful music, beautiful songs, dance, performance ಪ್ರತಿಯೊಂದು. ಅಂಡ್ ನನ್ನ ಪ್ರಕಾರ ಇಡೀ ಕನ್ನಡ ಇಂಡಸ್ಟ್ರಿ ಈ ಸಿನಿಮಾದಲ್ಲಿದೆ. ಪ್ರತಿಯೊಬ್ರು ಇದ್ದಾರೆ, ಒಳ್ಳೆ ನಟರು ಇದ್ದಾರೆ ಅಂಡ್ ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸೊ ತುಂಬಾ ಖುಷಿ ಆಯ್ತು ನಿಜವಾಗ್ಲೂ. ನೀವೆಲ್ಲರೂ ಫ್ಯಾಮಿಲಿ ಜೊತೆ ಬಂದು ಆ, ಒಂದು ಆ, ಏನ್ ಹೇಳೋದು, ಎರಡೂವರೆ ಗಂಟೆ ನಕ್ಕು ನಕ್ಕು ಖುಷಿ ಖುಷಿಯಾಗಿ ನೀವು ಫ್ಯಾಮಿಲಿ ಜೊತೆ ವಾಪಸ್ ಹೋಗುವಂತ cinema. So don't miss Krishnam Pranaya Sakhi. ನಾಳೆ ಆಗಸ್ಟ್ ಫಿಫ್ಟೀನ್ ರಿಲೀಸ್ ಆಗ್ತಾ ಇದೆ, ಪ್ಲೀಸ್ ಬಂದು ನೋಡಿ.
ಎಲ್ರಿಗೂ ನಮಸ್ಕಾರ. ತುಂಬ ಸಮಯ ಆದಮೇಲೆ ಒಂದು ನಗು ತುಂಬಿರುವ ಒಂದು ಸಿನಿಮಾವನ್ನು ನೋಡಿ ತುಂಬ ಖುಷಿ ಆಯಿತು. ಗಣೇಶ್ ಸರ್ನ ಮುಂಗಾರು ಮಳೆ ಮತ್ತು ಅವರ ಒಂದು ಫ್ಲೇವರ್ ಇರುವಂಥ ಸಿನಿಮಾಗಳನ್ನ ನೋಡಿ ಬೆಳೆದಂಥವ್ರು ನಾವು. ಇವತ್ತು ಅದೇ ಫ್ಲೇವರಲ್ಲಿರುವಂತಹ ಒಂದು ಅದ್ಭುತವಾದ ಸಿನಿಮಾ Krishnam Pranaya Sakhi. ಆ, ನಾನೊಂದು ಶುರುವಿಂದ ಎಂಡ್ವರೆಗೂ ತುಂಬ ನಕ್ಕಿದ್ದೀನಿ. ಮುಂಡೆ ಅನ್ನೋ ಒಂದು ಕ್ಯಾರೆಕ್ಟರ್ ಬರುತ್ತೆ, ನೀವೆಲ್ಲ ನೋಡಬೇಕು. ಆ ಕ್ಯಾರೆಕ್ಟರ್ ಒಂದು ತುಂಬ ನಿಮ್ಮನ್ನು ಖುಷಿ ಪಡಿಸುತ್ತೆ. ಹಾಗೆ ಆಕ್ಟ್ರೆಸ್ ಆಗಿರುವಂಥ sharanya shetty ಇರಲಿ, ಬೇರೆಲ್ಲ ಕ್ಯಾರೆಕ್ಟರ್ಗಳು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ನಮ್ಮ ಆ, ಕನ್ನಡ ಇಂಡಸ್ಟ್ರಿ ಇಡೀ ಸಿನಿಮಾದಲ್ಲಿದೆ ಅನ್ನೋ ಅನ್ನೋ ಹಾಗೆ ಅನಿಸುತ್ತೆ. ಸೊ ನೀವೆಲ್ಲೂ ಎಲ್ಲರೂ ಬಂದು ದಯವಿಟ್ಟು ಈ ಸಿನಿಮಾವನ್ನು ನೋಡಬೇಕು, ಗಣೇಶ್ ಸರ್ನ ಎಂಜಾಯ್ ಮಾಡಬೇಕು, ವಾಪಸ್ ಹೋಗ್ಬೇಕು ಅಂತ ತಿಳ್ಕೊ ಕೇಳ್ತೀನಿ.
ಎಲ್ರಿಗೂ ನಮಸ್ಕಾರ. ಸಿನಿಮಾ ತುಂಬಾನೇ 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 ಚೆನ್ನಾಗಿದೆ. ಆ, ಗಣೇಶ್ ಸರ್ ಎಲ್ಲರ ಫೇವ್ರೇಟ್. ಯಾರಿಗೆ ಇಷ್ಟ ಆಗಲ್ಲ? ಗಣೇಶ್ ಸರ್ ಒಂದು ಸ್ಮೈಲ್ ಮಾಡಿದ್ರೆ ಸಾಕು ಸ್ಕ್ರೀನ್ ಮೇಲೆ, I guess ಎಲ್ಲರಿಗೂ ತುಂಬಾನೇ ಚಾರ್ಮಿಂಗ್ ಅನಿಸ್ತಾರೆ ಅವರು ಸ್ಕ್ರೀನ್ ಮೇಲೆ. And this in this movie he looks really nice and acted really well. Malvika ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸ್ತಾರೆ, ತುಂಬಾನೇ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಅವರಿಬ್ಬರ ಜೋಡಿ ನಂಗೆ ತುಂಬಾನೇ ಅಡಾರಬಲ್ ಅನಿಸ್ತು, ತುಂಬಾನೇ ಚೆನ್ನಾಗಿ ವರ್ಕೌಟ್ ಆಗಿದೆ. ಆ, ಶರಣ್ಯ ಕೂಡ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾರೆ ಕೂಡ. Rangayana Raghu sir my all time favourite. ಅವ್ರ ಸ್ಕ್ರೀನ್ ಮೇಲೆ ಇದ್ದಾಗ you know nothing else is visible. Sadhu sir ಆಗಿರ್ಬೋದು, ಎಲ್ಲರೂ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. And second half comedy is you know outstanding. It's really nice movie. ತುಂಬಾನೇ ಚೆನ್ನಾಗಿದೆ. ಎಲ್ರೂ ದಯವಿಟ್ಟು ಚಿತ್ರಮಂದಿರಕ್ಕೇನೆ ಬಂದು ಸಿನಿಮಾನ ನೋಡಿ. Thank you.
Hello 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 hi. ತುಂಬಾ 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 ಎಂಟರ್ಟೈನಿಂಗ್ ಆಗಿತ್ತು ಈ ಫಿಲ್ಮ್ ಮಾತ್ರ. Because ನಂಗನ್ಸುತ್ತೆ ಈಗಿನ ಬರ್ತಿರೋ ಇರಾ ಅಲ್ಲಿ ಸೀರಿಯಸ್ ಫಿಲ್ಮ್ಸು, ಒಂಥರ ಏನ್ ಹೇಳ್ತಾರೆ, ತುಂಬಾ ಆಕ್ಷನ್ ಓರಿಯೆಂಟೆಡ್ ಫಿಲ್ಮ್ಸ್ ಮಧ್ಯದಲ್ಲಿ ಈ ಒಂದು sudden entertainment which I think Ganesh ಬಿಟ್ರೆ ಬೇರೆ ಯಾರು ಮಾತಾಡಕ್ ಮಾಡಕ್ ಆಗ್ತಾ ಇರ್ಲಿಲ್ಲ. Because ನಾನು ಗಣೇಶ್ ತುಂಬಾ ತುಂಬಾ ವರ್ಷದ ಹಿಂದೆ ಬಾಬಾರ ರಸಿಕ ಅಂತ ಒಂದು ಸಿನಿಮಾ ಅಲ್ಲಿ ಆಕ್ಟ್ ಮಾಡಿದ್ರು ಅವ್ರು ನಮ್ಮ ಜೊತೆಗೆ. ಅವಾಗ he was still a budding star. So to see him today like this, to this success, ನನಗೆ ತುಂಬಾ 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 ಖುಷಿ ಆಗ್ತಿದೆ. Because ಏನ್ ಕಾಮಿಡಿ, ಲೈಕ್ ಯುನೋ ಎಲ್ಲೂ ಬೋರೇ ಆಗಿಲ್ಲ film. I think family entertainer this is. Specially hats off to Sadhu sir. I'm a big big fan of Sadhu Kokila sir. He has entertained all of us throughout the film. So Swami ಅವರು ಮಾತಾಡ್ತಾರೆ.
ಫಸ್ಟ್ ಅಂಡ್ ಫಾರ್ಮೋಸ್ಟ್ ನನಗೆ ಟೈಟಲೇ ತುಂಬ ಇಷ್ಟ ಆಗೋದು, Krishnam Pranaya Sakhi ತುಂಬ ಚೆನ್ನಾಗಿದೆ. ಆ, ಒಂದು ಕಾಲದಲ್ಲಿ ಆ, ಗಣೇಶ್ ಅವರು ಮತ್ತು ದುನಿಯಾ ವಿಜಯ್ ಅವ್ರ ಸಿನಿಮಾ ಒಟ್ಟೊಟ್ಟಿಗೆ ಬಂದು ಒಂದು ಬಿರುಗಾಳಿನೇ ಎಬ್ಸಿತ್ತು ಕನ್ನಡ ಚಿತ್ರರಂಗದಲ್ಲಿ. ಮುಂಗಾರು ಮಳೆ ಮುಂಗಾರು ಮಳೆ ಮತ್ತು ದುನಿಯಾ. ಈಗ ಅದೇ ಥರ ಭೀಮಾ ಮತ್ತು ಈ ಸಿನಿಮಾ ಅದೇ ಥರ ಬಿರುಗಾಳಿ ಎಬ್ಸೋದಕ್ಕೆ ಬಂದಿದೆ. ಅದರಲ್ಲೂ ಕನ್ನಡ ಚಿತ್ರರಂಗಕ್ಕೆ ಇದ್ದಿದ್ದ ಬರಗಾಲನ ತೆಗೆದಾಕೋದಕ್ಕೆ ಅಂತಲೇ ಬಂದಿರೋ ಚಿತ್ರ. ಔಟ್ ಆ್ಯಂಡ್ ಔಟ್ ಕಾಮಿಡಿ ಇದೆ ಸಿನಿಮಾ, ಅದೊಂದು ತುಂಬ ಇಷ್ಟ ಆಯಿತು.
Total entertainment, I think.
and Sadhu sir, Rangayana Raghu sir ಬಂದ್ಮೇಲಂತೂ ಎಡ್ಜ್ ಆಫ್ the seat ಕೂರಿಸ್ಬಿಟ್ರು ನಮ್ಮನ್ನ. ಆ್ಯಂಡ್ ಟ್ವಿಸ್ಟ್ಗಳು ಚೆನ್ನಾಗಿದೆ, ಇಡೀ ಸಿನಿಮಾ ಟ್ವಿಸ್ಟ್ಗಳು ಚೆನ್ನಾಗಿದೆ. ಆ್ಯಂಡ್ ಅಪ್ಪು ಸರ್ ಆದಮೇಲೆ I think Ganesha ಇರಬೇಕು ಮೋಸ್ಟ್ಲಿ. ಫ್ಯಾಮಿಲಿ ಆಡಿಯನ್ಸ್ ಪುಲ್ ಮಾಡೋ ತಾಕತ್ತಿರೋದಂದ್ರೆ goldenstar ganeshಗೇನೆ. ಪಕ್ಕ ಪೈಸಲ್ ವಸೂಲ್ ಚಿತ್ರ ಇದು. Must watch.
All the best. All the best to the entire team, each and every actor.
All the best for the entire team. Yeah.
Ganesh, hats off. Sadhu sir, amazing.
And heroine heroine she has done a very good job.
Yeah. Oh yeah. Oh yeah, yeah, yeah. Actually, heroine has done a real good job. She's very pretty also. ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
Thank you.
All the best to the team. Thank you.
Cinema ಗೆಲ್ಲುತ್ತಾ ಗೆಲ್ಲಲ್ವಾ ಅನ್ನೋ ಪ್ರಶ್ನೆಗೆ ಸಿನಿಮಾ ಆಗ್ಲೇ ಗೆದ್ದಿದೆ. Because full of entertainment, ಸಿಕ್ಕಾಪಟ್ಟೆ ಒಳ್ಳೆ editing and lyrically it is a just big bang to Kannada industry. ತುಂಬಾ ಫೈನ್, ತುಂಬಾ ಚೆನ್ನಾಗಿತ್ತು ಸಿನಿಮಾ, ಲೈವ್ಲಿ ಸಿನಿಮಾ.
ಆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆಕ್ಚುಲಿ ಗಣೇಶ್ ಸರ್ ತುಂಬಾ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾರೆ. ಬರ್ತಾ ಬರ್ತಾ he's looking so handsome.
Young
Yeah, so he's aging like wine ಅಂತ ಹೇಳ್ಬೋದು. ಸಿನಿಮಾ ಸೂಪರ್ ಆಗಿದೆ. ಎಲ್ಲರಿಗೂ ಕೇಳಕ್ ಬಂದೆ, ಕನ್ನಡ ಚಿತ್ರನ ಚಿತ್ರಮಂದಿರಕ್ಕೆ ಬಂದೆ ಬಂದೇ ನೋಡಿ, Because ಇದೊಂಥರ ಫ್ಯಾಮಿಲಿ ಡ್ರಾಮಾ.
ನೋಡಿ.
ನೀವು ಫ್ಯಾಮಿಲಿನ ಕರ್ಕೊಂಡ್ ಬಂದು ಆ, ಸಖತ್ತಾಗಿ ಎಂಜಾಯ್ ಮಾಡ್ಬೋದು. ಅದು ಸೆಕೆಂಡ್ ಹಾಫ್ ಅಂತೂ ಸಾಧು ಕೋಕಿಲ ಸರ್ ಪಂಚಿಂಗ್ ಡೈಲಾಗ್ಸ್ ಎಲ್ಲ ಸಖತ್ತಾಗಿದೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ. Thank you.
Editing, casting, music ಯಾವ ಡಿಪಾರ್ಟ್ಮೆಂಟ್ ತಗೊಂಡ್ರು super.
Yes, thank you.
Super, thank you.
ಎಲ್ರಿಗೂ ನಮಸ್ಕಾರ. ಆ, ಕೃಷ್ಣ ಪ್ರಣಯ ಸಖಿ ಈ ವರ್ಷದ ಮ್ಯೂಸಿಕಲ್ ಹಿಟ್ ಸಿನಿಮಾ ಅನ್ಕೊಂಡಿದ್ವಿ. ಬಟ್ ಸಿನಿಮಾ ನೋಡಿದ್ಮೇಲೆ ಗೊತ್ತಾಯ್ತು, ಮ್ಯೂಸಿಕ್ ಅಷ್ಟೇ ಅಲ್ಲ, ಸಿನಿಮಾ ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿ ಆ, ತುಂಬಾ ಮೂ- ಚೆನ್ನಾಗಿ ಮೂಡಿ ಬಂದಿದೆ ಅನ್ನೋದು. ಆ, ಕೃಷ್ಣ ಪ್ರಣಯ ಸಖಿ ಒಂದು ಬ್ಯೂಟಿಫುಲ್ ಫ್ಯಾಮಿಲಿ ಎಂಟರ್ಟೈನಿಂಗ್ ಸಿನಿಮಾ. ಪ್ರತಿಯೊಂದು ಲೈನು ಶಾಟ್ನು ತುಂಬಾ ಬ್ಯೂಟಿಫುಲ್ ಆಗಿ ನರೇಟ್ ಮಾಡಿದ್ದಾರೆ director. And Ganesh sir acting ಬಗ್ಗೆ ಕೇಳಲೇಬೇಕಾ? ಅವ್ರ ಆಕ್ಟಿಂಗ್ ಅಂಡ್ ಅವ್ರ ಲುಕ್ಸ್ ಅಂತೂ ಜಸ್ಟ್ ವಾವ್, ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಅಂಡ್ ಪ್ರತಿಯೊಂದು ಆರ್ಟಿಸ್ಟ್ಗಳು and cinematography very beautiful and ಸಾಂಗ್ಸ್ಗಳಂತೂ Dwapara is my favourite. And ನನ್ನ ಫ್ರೆಂಡ್ ಶರಣ್ಯ ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾಳೆ, ಅವ್ರಿಗೂ ಕೂಡ ಆಲ್ the very best. ತುಂಬಾ ಮುದ್ದಾಗಿ ಕಾಣಿಸ್ತಾಳೆ. ಅಂಡ್ ಎಂಟೈರ್ ಟೀಮ್ಗೆ all the very best. Thank you.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಕೃಷ್ಣ ಪ್ರಣಯ ಸಖಿ ಆ, ಚಿತ್ರ ತಂಡಕ್ಕೆ ಆಲ್ the best ಹೇಳ್ತಾ ಇದ್ದೀನಿ. ಆ ಚಿತ್ರ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಫುಲ್ ಎಂಟರ್ಟೈನಿಂಗ್, ಪೈಸಾ ವಸೂಲ್ ಅಂತಾನೆ ಹೇಳ್ಬೋದು. goldenstar ganesh ಸರ್ ಮತ್ತೆ ಕಮ್ ಬ್ಯಾಕ್ ಅಂತಾನೆ ಹೇಳ್ಬೋದು. ಅವ್ರಿಗೆ ಏಜ್ ಅಂತೂ ಆಗೋದೇ ಇಲ್ಲ. ನಾವು ಯಾವಾಗ ಅವ್ರ ಮೂವಿ ಸ್ಟಾರ್ಟ್ ಆಗಿತ್ತು ಸೇಮ್ ಅದೇ ಲುಕ್ಕು ಈ ಮೂವಿಲೂ ಇದೆ. ಅಷ್ಟೇ comedy punching, songs. So over all ಇದೊಂದು ಒಳ್ಳೆ ಎಂಟರ್ಟೈನಿಂಗ್ ಮೂವಿ. ಎಲ್ಲರೂ ಬಂದು ಥಿಯೇಟರ್ ನೋಡಿ, ಫ್ಯಾಮಿಲಿ ಸಮೇತ ಇದನ್ನ ಮೂವಿ ನೋಡ್ಬೋದು ಅಂತ ನಿಮ್ಮೆಲ್ಲ ಕೇಳಕ್ ಇಷ್ಟಪಡ್ತೀನಿ. ಧನ್ಯವಾದ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಇವಾಗ ತಾನೇ ನಾವು ಮೂವಿ ನೋಡ್ಕೊಂಡು ಬಂದ್ವಿ. ಫ್ಯಾಮಿಲಿ ಪೂರ್ತಿ ನೋಡುವಂತ ಮೂವಿ, ತುಂಬಾ ಚೆನ್ನಾಗಿತ್ತು. ಆಕ್ಚುಲಿ ಕಾಮಿಡಿ ಟೈಮಿಂಗ್ ಇರ್ಬೋದು, every scenes are really awesome. I really like it. And ಎಲ್ಲರೂ ಬಂದು ದಯವಿಟ್ಟು ನಿಮ್ಮ ನಿಯರೆಸ್ಟ್ ಥಿಯೇಟರ್ಸ್ ಅಲ್ಲಿ ಫಿಲ್ಮ್ನ ನೋಡಿ.
ಆ, ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಶ್ರೇಯಾ ವಸಂತ್ ಅಂತ. ನಾನು ಬಹುಶಃ ಒಂದು ಕನ್ನಡ ಮೂವಿ ಕೂಡ ಮಾಡಿದ್ದೀನಿ, ನಮ್ ನಾನಿ ಮದುವೆ ಪ್ರಸಂಗ ಅಂತ. ಆ್ಯಂಡ್ ಇವತ್ತು ಇಲ್ಲಿ ತುಂಬ ಖುಷಿ ಆಗ್ತಾ ಇದೆ. ಆ್ಯಕ್ಚುಲಿ ಗಣೇಶ್ ಸರ್ ಮೂವಿ ನೋಡ್ಬೇಕಂದ್ರೆ ನಾನು ತುಂಬ ಆಸೆ ಇಟ್ಕೊಂಡಿದ್ದೆ. ಆ್ಯಂಡ್ ಪ್ರತಿಯೊಂದು ಮೂವಿ ಕೂಡ ನಾನು ತುಂಬ ನೋಡ್ತೀನಿ. And he's so talented and movie ತುಂಬ ಚೆನ್ನಾಗಿ ಬಂದಿದೆ. And it's a family oriented movie. And ದಯವಿಟ್ಟು ಬನ್ನಿ ಥಿಯೇಟರ್ಸಲ್ಲಿ. And it was really comedy movie ಮತ್ತು ತುಂಬ ಹ್ಯಾಪ್ನಿಂಗ್ ಆಗಿತ್ತು. ನಾವೆಲ್ಲ ತುಂಬ ನಕ್ಕಿದ್ರಿ. ಮತ್ತು ನೀವು ಸಹ ಸಹ ಬಂದ್ಬಿಟ್ಟು ನೋಡಿ ಹೇಗಿದೆ ಮೂವಿ ಅಂತ. And all the very best the entire team. ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನು. ತುಂಬ ಖುಷಿ ಆಯಿತು. ಪ್ರತಿಯೊಬ್ಬರಿಗೂ ಇಷ್ಟ ಆಯ್ತು ಅನಿಸುತ್ತೆ. Thank you so much for having me.
Thank you. Luck to the whole team. Thank you.